ತಪ್ಪಿಲ್ಲ ಅಲ್ಲಿ. ಎಷ್ಟೋ ವರ್ಷಗಳಿಂದ ಏನೇನಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ದಯಮಾಡಿ ಅವ್ರು ಏನು ಮಾಡಿದಾರೋ ಅದಕ್ಕೆ ಕ್ರೆಡಿಟ್ ಅವ್ರಿಗೆ ಹೋಗಲೇಬೇಕಾಗುತ್ತೆ. ಈ ಪಿಕ್ಚರ್ ಒಳ್ಳೇದಾಗುತ್ತೆ sir. Wish you all the best. God bless you. ಇಡೀ ಟೀಮ್ಗೆ ಒಳ್ಳೇದಾಗಲಿ. ಮೇರಾ ಭಾರತ್ ಜೈ ಹಿಂದ್.
Thank you. ಎಲ್ರಿಗೂ ನಮಸ್ಕಾರ. ಈಗ ತಾನೇ ಹಿರಿಯ ಸಾಹಿತಿಗಳಾದ ದೊಡ್ಡರಂಗೇಗೌಡವರು ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಮಾತಾಡ್ತಾ ಇದ್ರೆ ಇನ್ನೂ ಕೇಳಬೇಕು ಕೇಳಬೇಕು ಅಂತಲೇ ಅನಿಸುತ್ತೆ. ಅಷ್ಟು ಒಂದು ಒಳ್ಳೆಯ ಕನ್ನಡ. ಈಗ ತಾನೇ ವೇಲು ಸಹ ಹೇಳಿದ್ರು, ಎಷ್ಟು ಅವರು ಚೆನ್ನಾಗಿ ಮಾತಾಡ್ತಾರೆ ಬೇರೆಯವ್ರಿಗೆಲ್ಲ ಹೋಲಿಸಿದ್ರೆ ನಿಜವಾಗ್ಲೂ ಅವರ ಅನಿಸಿಕೆ ಹೇಳಿದ್ರು, ಇದು ನನ್ನ ಅನಿಸಿಕೆ, ತುಂಬ ಕೇಳಬೇಕು ಅನಿಸುತ್ತೆ ಅಂತ ಹಿರಿಯ ಸಾಹಿತಿಗಳ ಮಾತುಗಳನ್ನ ಕೇಳಬೇಕಾಗಿರುತ್ತೆ. ಅಂಥ ಒಂದು ಸಾಹಿತಿಗಳ ಜೊತೆ ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ಅವರು ಕಾಂಬಿನೇಷನಲ್ಲಿ. ತುಂಬ ಚೆನ್ನಾಗಿದೆ ಈ ಕ್ಯಾರೆಕ್ಟರು. ಹೇಗೆ ಅಂದರೆ ಚಿಕ್ಕ ವಯಸ್ಸಲ್ಲೇ ಮಗನಿಗೆ ಒಂದು ಇದೊಂದು ನೀವು ಈಗಾಗಲೇ ನೋಡಿದ್ರಿ, ಇದೊಂದು ಪೇಟ್ರಿಯಾಟಿಕ್ ದೇಶ ಸೇವೆ, ದೇಶ ರಕ್ಷಣೆ ಸೇವೆ, ಭಾರತದ ಶ್ರೇಷ್ಠತೆ ಇವೆಲ್ಲವನ್ನು ಒಂದು ಮಗನಿಗೆ ಒಂದು ಸಂ ಸುಸಂಸ್ಕೃತ ರೀತಿಯಲ್ಲಿ ಅವನಿಗೆ ಹೇಳ್ಕೊಡುವಂಥ ಒಂದು ಕ್ಯಾರೆಕ್ಟರ್ ನಂದು. ಚಿಕ್ಕಂದಿನಿಂದಲೇ ಅವನ ಮೈಂಡ್ಗೆ ಹಾಕ್ತೀನಿ, ಹೀಗಿರಬೇಕು ಹೀಗಿರಬೇಕು, ಸ್ಟೋರಿಗಳಲ್ಲಿ ಅವನಿಗೆ ಕಥೆ ಹೇಳೋದ್ರಲ್ಲಿ ಹೇಗೆ ಹಾಗೆ ಅವನ್ನ ಬೆಳೆಸಿರ್ತೀನಿ. ಅವ್ನು ದೊಡ್ಡದಾದ ನಂತರ ಅವನು ಆರ್ಮಿಗೆ ಸೇರಬೇಕು ಅನ್ನೋದಕ್ಕೆ ಅವನಿಗೆ ಪ್ರೇರಣೆ ಆಗುತ್ತೆ. ಇದೊಂದು ರೈತರ ಒಂದು ಮಗ ಅಲ್ಲಿ ಹೋಗಿ ಅಲ್ಲಿ ಕಷ್ಟಪಡೋದು, ತಂದೆ ತಾಯಿಯರಿಗೆ ಎಷ್ಟು ಕಷ್ಟ ಆಗುತ್ತೆ ಮಕ್ಕಳನ್ನ ಅಲ್ಲಿ ಕಳಿಸ್ಬಿಟ್ರೆ. ಆ ಸೆಂಟಿಮೆಂಟು ಸೀನುಗಳೆಲ್ಲ ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರದ ಕತೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಪಕ ಎಲ್ಲವನ್ನು ರಮೇಶ್ ಅವರು ಮಾಡಿದ್ದಾರೆ ತುಂಬ ಚೆನ್ನಾಗಿ. ಇವು ದೊಡ್ಡರಂಗೇಗೌಡರು ಹೇಳಿದ ಹಾಗೆ ಅವರ ಒಂದು ಮೊದಲನೇ ಚಿತ್ರದಲ್ಲಿ ಇಷ್ಟು ಲೀಲಾಜಾಲವಾಗಿ ಮಾಡಿದ್ದಾರೆ ಅವರು. ನನ್ನ ಅಭಿನಂದನೆಗಳು ನಿಮಗೆ. ಹಾಗೂ ರಾಜರತ್ನಂ ಅವರು ಈ ಚಿತ್ರದಲ್ಲಿ ಅವರ ಒಂದು ನಿರ್ದೇಶನ ಇತ್ತು ನಮಗೆ, ತುಂಬ ಚೆನ್ನಾಗಿ ಅವರು ಕೋಆಪ್ರೇಟ್ ಮಾಡಿದ್ರು ನಮಗೆ. ಇನ್ನು ಸುಷ್ಮಿತಾ, ಶೀಸ್ ಆಲ್ಸೋ ವೆರಿ, ಈಗಾಗಲೇ ಅವ್ರ ಸಾಂಗ್ಸ್ ನೋಡಿದ್ರಿ. ಈ ಎರಡು ಚಿತ್ರದಲ್ಲಿ ಎರಡು ಹೀರೋಯಿನ್ಗಳು ಬರ್ತಾರೆ. ಒಬ್ಳು ಕಾಶ್ಮೀರವಳು, ಅಂದರೆ ಅಲ್ಲೇ ಅವಳ ಕತೆ ಮುಗ್ದು ಎಂಡಾಗಿ ಹೋಗುತ್ತೆ ಅಲ್ವಾ, ಅಲ್ಲಿ ಶೂಟ್ ಮಾಡಿ ಅಲ್ಲೇ ಇದು ಮಾಡಿದ್ದಾರೆ ಅನಿಸುತ್ತೆ. ಈಗ ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಇಬ್ಬರು ತುಂಬ ಪ್ರೀತಿಯಾಗಿ ಕಾಣಿಸ್ತೀರಾ. ಹಾಗಾಗಿ ಇದೇ ತಿಂಗಳು, ಮುಂದಿನ ತಿಂಗಳು ಮಾರ್ಚ್ ಒಂದು ಈ ಚಿತ್ರ ರಿಲೀಸ್ ಆಗ್ತಿದೆ. ಎಲ್ಲ ತರಹದ ಒಂದು ಸೆಂಟಿಮೆಂಟ್ ಆಗಲಿ, ರೊಮ್ಯಾಂಟಿಕ್ ಸಾಂಗ್ಸು ಎಲ್ಲ, ಫೈಟು, ಇದೆಲ್ಲವೂ ಈ ಚಿತ್ರದಲ್ಲಿ ಇದೆ. ನೀವೆಲ್ಲರೂ ಈ ಚಿತ್ರವನ್ನು ನೋಡಿ ಹಾರೈಸಿ ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲರಿಗೂ thank you so much. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಮುಂದಿನ ದಿನಗಳಲ್ಲೂ ಕೂಡ ನಮಗೆ ತುಂಬ ಅಗತ್ಯ ಇದೆ. ಹಾಗೆ ಈ ಸಿನಿಮಾದಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಂಥ ರಮೇಶ್ ಸರ್ಗೂ ಕೂಡ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮ್, ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಆ, ಹಳ್ಳಿನಲ್ಲಿ ಬರುವಂಥ ಒಂದು ಜಾನರ್. ಸೊ ಒಂದು ಮುದ್ದ ಹುಡುಗಿ, ಬಬ್ಲಿ ಬಬ್ಲಿ ಆಗಿರುವಂಥ ಒಂದು ಕ್ಯಾರೆಕ್ಟರ್. ಮುಖ್ಯವಾಗಿ ಹೇಳೋದಾದರೆ ಸೈನಿಕನ ಪ್ರೀತಿಯಾಗಿರ್ತೀನಿ. ತುಂಬ ಖುಷಿ ಇದೆ ಇಂಥ ಒಳ್ಳೆ ಸಿನಿಮಾದಲ್ಲಿ ನನಗೊಂದು ಆ, ಒಳ್ಳೆ ಆ, ಪಾತ್ರ ಸಿಕ್ಕಿರೋದು. ಹಾಗೆ ಆ, ಇನ್ನೇನು ಮಾರ್ಚ್ ಒಂದಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಮುಖ್ಯ. ಹಾಗೆ ತುಂಬಾ ಖುಷಿ ಇದೆ ಒಳ್ಳೊಳ್ಳೆ ಲೆಜೆಂಡ್ಸ್ಗಳ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು. ಯಾ, ಹೀಗೆ ಸಪೋರ್ಟ್ ಮಾಡ್ತಾರೆ. Thank you so much. ಇದು ಐದು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ಈ ವೇದಿಕೆ ಮೇಲೆ ಆಸೀನರಂಥ ನನ್ನ ಮಾರ್ಗದರ್ಶಕರಂಥ ಲಹರಿ ವೇಲು ಅವರೇ, ಭವ್ಯ ಮ್ಯಾಮ್ ಅವರೇ, ಹಾಗೆ ಶಂಕರ್ ಪಾಕೋಜಿ ಅವರೇ, ನಮ್ಮ ಕ್ಯಾಮ್ರಾಮ್ಯಾನ್ ಆಗಿರುವಂಥ ವೀರೇಶ್ ಅವರೇ, ವೆಂಕಟಗೌಡ ಅವರೇ, ಸುಷ್ಮಾ ರಾಜ್ ಅವರೇ, ನಮ್ಮ ಜೊತೆಗಿರುವಂಥ ರಾಜರತ್ನ ಅವರೇ, ವಿನಾಯಕ್ ಅವರೇ, ಮತ್ತೊಮ್ಮೆ ಎಲ್ಲ ನಮ್ಮ ಚಲನಚಿತ್ರದಲ್ಲಿ ಆ, ನಟನೆ ಮಾಡಿದಂಥ ಎಲ್ಲ ಸಹ ಕಲಾವಿದರೇ, ಮಾಧ್ಯಮ ಮಿತ್ರರೇ, ಇವತ್ತು ನಮೋ ಭಾರತ್ ಅನ್ನುವ ಒಂದು ಚಲನಚಿತ್ರದ ಒಂದು ಆಡಿಯೋ ರಿಲೀಸ್ ಕಾರ್ಯಕ್ರಮ ಕರೆದಾಗ ತಾವೆಲ್ಲ ಖುಷಿಯಿಂದ ಬಂದು ಇವತ್ತು ನಮ್ಮ ಈ ಒಂದು ಚಲನಚಿತ್ರವನ್ನು ಇಡೀ ರಾಜ್ಯಾದ್ಯಂತ ಮನೆ ಮನೆಗೆ ಮುಟ್ಟಿಸುವಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಮ್ಮ ಮುಂದೆ ಕೂತ್ಕೊಂಡಿದ್ದೀರಿ. ಬಂಧುಗಳೇ, ನನ್ನ ಹೆಸರು ರಮೇಶ್ ಪರ್ವಿನಾಯಕರ್ ಅಂತ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕು ನಾಗನೂರು. ನಾವು ಕೆಳದಿ ಚೆನ್ನಮ್ಮನ ವಂಶಸ್ಥರು. ಯಾಕೆ ಹೇಳ್ಬೇಕಂದ್ರೆ ನನ್ನ ಒಂದು ಆ ಕುಟುಂಬದಿಂದನೇ ಬಂದಿರೋದು. ಆ, ಶಿವಾಜಿ ಏನು ಹಿಂದೂ ಛತ್ರಪತಿ ಶಿವಾಜಿ ಮಹಾರಾಜರ ಮಗನಿಗೆ ಆಶ್ರಯ ನೀಡಿದಂಥವ್ರು. ನಮ್ಮ ಅಜ್ಜಿ ರಾಜನಾಯಕರ ನಾಗಮ್ಮ ಅಂತ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬ್ರಿಟಿಷರಿಗೆ ಚಪ್ಪಲಿ ಹೊಡೆದಂಥ ಆ, ದಿಟ್ಟ ಮಹಿಳೆಯ ಮೊಮ್ಮಗ ನಾನು. ಎರಡು ಸಾವಿರದ ಹದಿನೈದರಲ್ಲಿ ನಾನು ಒಂದು ಗಾಂಧೀಜಿ ಕನಸು ಅಂತೇಳಿ ಒಂದು ಸ್ವಚ್ಛ ಭಾರತ್ ಬಗ್ಗೆ ಕ ಒಂದು ಕಲ್ಪನೆ ಇಟ್ಕೊಂಡು ಮಾಡಿದ್ದೆ. ಅದಾದ ನಂತರ ಒಂದು ನಮೋ ಭಾರತ್ ಅನ್ನುವಂಥ ಒಂದು ಚಲನಚಿತ್ರನ ಮಾಡಬೇಕಂತೇಳಿ ಭಾಳಷ್ಟು ಕಷ್ಟಪಟ್ಟು ಹಗಲಿರುಳು ಈ ಒಂದು ಸ್ಕ್ರಿಪ್ಟನ್ನು ಮಾಡಿ, ಹೇಗೆ ಅಂದರೆ ಒಬ್ಬ ಬಡ ರೈತನ ಮಗ ಸೈನ್ಯಕ್ಕೆ ಸೇರಿಕೊಂಡಾಗ ಆ ಒಂದು ಕಾಶ್ಮೀರದಲ್ಲಿ ಕೊರೆಯುವ ಚಳಿ ಇರ್ಬೋದು ಮತ್ತು ಆ, ಆ ಒಂದು ವೇದನೆ, ತಂದೆ ತಾಯಿಯ ಒಂದು ನೆನಪು, ಅವನು ಪ್ರೀತಿ ಮಾಡಿದ ಹುಡುಗಿಯ ನೆನಪು ಮತ್ತು ಅಲ್ಲಿ ಬೆ- ಆಡಿದಂಥ ಬೆಳೆದಂಥ ಓಣಿ ಊರು ಇರ್ಬೋದು, ಅದನ್ನೆಲ್ಲವನ್ನೂ ಬಿಟ್ಟು ಗಡಿ ಭಾಗ ಅಲ್ಲಿ ಗಡಿಯಲ್ಲಿ ಕಾಶ್ಮೀರದ ಕೊರಿ ಚಳಿಯಲ್ಲಿ ತನ್ನ ಪ್ರಾಣವನ್ನು ಹಂಗು ಬಿಟ್ಟು ಆ ದೇಶವನ್ನು ಕಾಯಬೇಕಾದ್ರೆ ಅವನಿಗೆ ಯಾವ್ಯಾವ ಥರ ನೋವು ನಲಿವುಗಳು ಮತ್ತು ಅವನ ಸುಖ ದುಃಖಗಳ ಬಗ್ಗೆ ಒಂದು ಕಥೆಯನ್ನು ಮಾಡಬೇಕು, ಒಂದು ಸಿನಿಮಾ ಸ್ಕ್ರೀನ್ ಮೇಲೆ ತರಬೇಕು, ಒಂದು ಒಳ್ಳೆಯ ಸಿನಿಮಾವಾಗಿ ಇದನ್ನು ನಾನು ಡೈರೆಕ್ಷನ್ ಮಾಡಬೇಕು ಮತ್ತು ನಿರ್ಮಾಪಕನಾಗಿ ಇದು ಮಾಡಬೇಕಂತ ಭಾಳ ಆಸೆ ಇಟ್ಕೊಂಡು ಈ ಕಥೆಯನ್ನು ಮಾಡಿದ್ದೀನಿ. ನಮೋ ಭಾರತ್ ಅನ್ನುವಂಥ ಒಂದು ಚಲನಚಿತ್ರ ಕಾಶ್ಮೀರದಲ್ಲಿ ನಾವು ಮುಹೂರ್ತವನ್ನು ಮಾಡಿದ್ವಿ. ಕಾಶ್ಮೀರದಲ್ಲಿ ಹೋಗ್ಬೇಕಾದ್ರೆ ನಮಗೇನು ಅಲ್ಲಿ ಲೊಕೇಶನ್ ತೋರಿಸಿದ್ರು, ಅಲ್ಲಿ ಅನಿಲ್ ಪರಿಹಾರ, ಶಕ್ತಿರಾಜ್ ಪರಿಹಾರ ಅಂತೇಳಿ ಅವರು ಲೊಕೇಶನ್ ತೋರಿಸ್ಕೊಂಡು ನಾವೆಲ್ಲ ದಿಲ್ಲಿ ಏರ್ಪೋರ್ಟಲ್ಲಿ ಇದ್ದೀವಿ. ಅವಾಗ ನಾವು ಶ್ರೀನಗರ ಫ್ಲೈಟು ಕನೆಕ್ಟಿವ್ ಫ್ಲೈಟ್ ಫ್ಲೈಟ್ ಇತ್ತು. ಅಲ್ಲಿ ಹೋಗ್ಬೇಕಂತ ನಾವು ಫ್ರೆಶ್ ಅಪ್ ಆಗಿ ಕೂತಿದ್ದೀವಿ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅನಿಲ್ ಪರಿಹಾರ ಮತ್ತು ಶಕ್ತಿರಾಜ್ ಪರಿಹಾರ ಆತಂಕವಾದಿಯನ್ನು ಮಾರ್ದಿಯ, ಬ್ರೇಕಿಂಗ್ ನ್ಯೂಸ್. ನಾವು ತಗೊಂಡಿರುವಂಥ ಆ ಏನು ಜಿಲ್ಲೆಯ ಪರ್ಮಿಷನ್ ಇತ್ತು ಅದು ಕ್ಯಾನ್ಸಲ್. ಅಲ್ಲಿ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿದ ಸಿನಿಮಾದ ಎಡಿಟರ್ ಅಂತ ಸಂಜೀವ್ ರೆಡ್ಡಿ ಅವರು, ಅವರು ಕೂಡ ನಮಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ, ಹಗಲಿರುಳು ಶ್ರಮಿಸಿದ್ದಾರೆ. ಹಾಗೆ ರೀ ನಮ್ಮ music director A T Ravish ಅವರು ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಹಿನ್ನೆಲೆ ಸಂಗೀತ ಪಳನಿ ಸೇನಾಪತಿಯವರು, ಅವರು ಕೂಡ ಬಹಳಷ್ಟು ಚೆನ್ನಾಗಿ ನಮ್ಗೆ ಸಮಯ ಕೊಟ್ಟು ಬಹಳಷ್ಟು ಚೆನ್ನಾಗಿ ನಮ್ಗೆ ಪ್ರಯತ್ನ ಮಾಡಿ ಸಿನಿಮಾವನ್ನು ಮೂಡ್ ಬರಲಿಕ್ಕೆ ಭಾಳ ಕಾರಣೀಭೂತರಾಗಿದ್ದಾರೆ. ಹಾಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹೇಳ್ಬೇಕಂದ್ರೆ ಮೂರು ಶೆಡ್ಯೂಲಲ್ಲಿ ಮೂರು ಜ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನನ್ನ ಜೊತೆಗೆ ಇದ್ಕೊಂಡು ನನ್ನ ಜೊತೆಗೆ ಸಹಕಾರ ನೀಡಿದಂಥ ರಾಜರತ್ನ ಇರ್ಬೋದು, ಅವರು ಕೂಡ ನಂಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಎರಡು ಶೆಡ್ಯೂಲ್ ಕೆಲಸ ಮಾಡಿದಂಥ ವಿನಾಯಕ್ ಇರ್ಬೋದು, ಬಸವರಾಜ್ ಬಂಗಿ ಇರ್ಬೋದು, ಹಾಗೆ ಯೇಸುದಾಸ್ ಇರ್ಬೋದು, ಬಹಳಷ್ಟು ಒಳ್ಳೊಳ್ಳೆಯ ನುರಿತದಂಥ ತಜ್ಞರು ಈ ಸಿನಿಮಾದಲ್ಲಿ ಕೆಲಸವನ್ನು ಮಾಡಿದ್ದಾರೆ.
ಸರ್, ಯಾವ್ದಾದ್ರು ಒಂದು ರಿಯಲ್ ಇನ್ಸಿಡೆನ್ಸ್ನ ಇಟ್ಕೊಂಡು ಯಾವ್ದಾದ್ರು ಒಂದು ಯೋಧನ ಬಗ್ಗೆ ಏನಾದ್ರು ಮಾಡಿರೋದು?
ಹೀಗಾಗಿ ಒಂದು ಇದು ನಡೆದ ಘಟನೆ, ಒಂದು ಉತ್ತರ ಕರ್ನಾಟಕದಲ್ಲಿ ನಡೆದ ಘಟನೆಯನ್ನು ಇಟ್ಕೊಂಡಿದ್ದೀವಿ. ಒಂದು ಏನು ಟೀಸರಲ್ಲಿ ಹೇಳಕ್ ಹೋಗಿಲ್ಲ, ಸಿನಿಮಾ ದಯವಿಟ್ಟು ಬ ಥಿಯೇಟ್ರಿಗೆ ಬಂದು ನೋಡಿದ ಮೇಲೆ ಗೊತ್ತಾಗತ್ತೆ. ಯಾಕಂದರೆ ಈ ವಿಶೇಷವಾಗಿ ಅಂದರೆ ಒಂದು ದೊಡ್ಡ ಘಟನೆ ನಡೆದಿದ್ದೆ ಅಂದರೆ ನಮ್ಮ ಲೊಕೇಶನ್ ತೋರಿಸಂಥ ದೊಡ್ಡ ಲೀಡರ್ ಏನಿದ್ರು ಅವರಿಬ್ಬರನ್ನ ಹೊಡೆದು ಹಾಕಿದ್ರು. ನಮ್ಮ ಚಲನಚಿತ್ರದಲ್ಲಿ ಒಬ್ಬರು ದೊಡ್ಡ ಆರ್ ಎಸ್ ಎಸ್ ಪ್ರಚಾರಕರು, ಹಿರಿಯ ಪ್ರಚಾರಕರು ಆ್ಯಕ್ಟ್ ಮಾಡಿದ್ರು. ಅವರನ್ನ ನಾವು ಶೂಟಿಂಗ್ ಮುಗಿಸ್ಕೊಂಡು ಬಂದ ಹದಿನೈದು ದಿನದಲ್ಲಿ ಅವರಿಬ್ಬರು ಗನ್ಮೆನ್ನನ್ನು ಮತ್ತು ಅವರನ್ನ ಹೊಡೆದಾಕಿದ್ರು. ಚಂದ್ರಶೇಖರ್ ಚಂದ್ರಕಾಂತ ಶರ್ಮಾ ಅವರಂತೇಳಿ ಅವರು ಅದೊಂದು ದೊಡ್ಡ ಆಘಾತನೆ. ಯಾಕಂದ್ರೆ ನಾವು ಚಿತ್ರೀಕರಣ ಮಾಡಬೇಕಾದ್ರೆ ವೇಲು ಸರ್ ಹೇಳ್ತಾ ಇದ್ರು, ಇವತ್ತಿನ ಕಾಶ್ಮೀರ ಶ್ರೀನಗರ ಖಂಡಿತ ಹಾಗೆ ಇದೆ. ಯಾಕಂದ್ರೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಅಲ್ಲಿ ಈಗಾದರೂ ಆತಂಕವಾದಿ ಭಯೋತ್ಪಾದನೆಯ ಭಯ ಇದೆ ಅಲ್ಲಿಯ ವ್ಯವಸ್ಥೆ. ಯಾಕಂದ್ರೆ ನಾವೆಲ್ಲ ಇಷ್ಟೊಂದು ಫ್ರೀಡಮ್ ಆಗಿ ಎಷ್ಟು ಚೆನ್ನಾಗಿ ನಗ್ನಗ್ತಾ ಒಂದು ಎಷ್ಟು ಚೆನ್ನಾಗಿ ನಾವು ಕೂತಿದ್ದೀವಿ. ಆದರೆ ಕಾಶ್ಮೀರಲ್ಲಿ ವಾತಾವರಣ ಬಹಳ ಕೆಟ್ಟ ಪರಿಸ್ಥಿತಿ ಮತ್ತು ಅಲ್ಲಿಯ ವಾತಾವರಣ ಪ್ರಕೃತಿ ಹಾಗೆ ಬಹಳ ಕಷ್ಟ ಇದೆ ಅಲ್ಲಿ. ಅಂಥ ಒಂದು ವ್ಯವಸ್ಥೆಯಲ್ಲಿ ಪ್ರತಿದಿನ ನಾವು ಚಿತ್ರೀಕರಣ ಮಾಡಬೇಕಾದ್ರೆ ಪ್ರತಿ ಗಂಟೆಯಲ್ಲಿಯೂ ನಾನು ಸಮಸ್ಯೆಗಳನ್ನು ಎದುರಿಸ್ತಿದ್ವಿ.
ದಿಂದ ಅಲ್ಲಿವರೆಗೆ ಕರೆಸ್ಕೊಂಡಿದ್ರು. ಕೂಡ್ಲಿಗಿ ಅಲ್ವಾ, ಕೊಪ್ಪಳ ಕೊಪ್ಪಳ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಅವರು ಕೊಪ್ಪಳದಲ್ಲೇ ಕೊಪ್ಪಳದಲ್ಲೇ ನಾವು ನೆಲೆ ನಿಂತು ಸುತ್ತಮುತ್ತಲಿನ ಚಿತ್ರೀಕರಣದಲ್ಲಿ ನಾವು ಪಾಲ್ಗೊಂಡ್ವಿ. ಆ ದಿನಗಳು ಕೌಟುಂಬಿಕವಾಗಿತ್ತು. ನಿಜ ಹೇಳಬೇಕು ಅಂದರೆ ಕೌಟುಂಬಿಕವಾಗಿತ್ತು. ಬೆಳಿಗ್ಗೆ ಅಷ್ಟೊತ್ತಿಗೆ ಏಳ್ತಕ್ಕಂಥದ್ದು, ಎಲ್ಲರೂ ಸಾಮೂಹಿಕವಾಗಿ ತಿಂಡಿ ಇತ್ಯಾದಿಗಳನ್ನ ತಿಂತಕ್ಕಂಥದ್ದು, ಆ ನಂತರ ಶೂಟಿಂಗ್ ಹೋಗ್ತಾ ಇದ್ವಿ. ನಿರಂತರವಾಗಿ ಕೆಲಸ ಮಾಡಿದ್ದೀವಿ. ಭವ್ಯ ಮೇಡಮ್ ಅಂತೂ ಒಂದು ರೀತಿಯಲ್ಲಿ ನನಗೆ ಅನೇಕ ರೀತಿಯಲ್ಲಿ ಮಾರ್ಗದರ್ಶನವನ್ನೇ ನೀಡಿದ್ದಾರೆ ಅಂತೇಳಿ ಹೇಳಬೇಕು. ಏಕೆಂದರೆ ಸಲಹೆ ಸೂಚನೆಗಳು ಬಹಳ ಚೆನ್ನಾಗಿರ್ತಾವೆ. ಒಂದು ಕಡೆ ಇನ್ನೊಬ್ಬ ಗುರುವಾದಂಥ ರಾಜರತ್ನ ಅವರು ಕೂಡ ಗುರುಗಳೇನೆ. ವರ್ಣಮಾತ್ರಂ ಕಲಿಸಿದಾತಂ ಗುರು. ಕಲಿಯೋದು ಬೇಕಾದಷ್ಟಿದೆ. ನಾನು ಸೆಟ್ಸ್ ಮೇಲೆ ಅಣ್ಣವ್ರನ್ನ ನೋಡ್ತಾ ಇದ್ದೆ. ಸ್ಟುಡಿಯೋಗಳಲ್ಲಿ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡ್ತಾ ಇದ್ದಿದ್ದನ್ನು ನೋಡ್ತಾ ಇದ್ವಿ. ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಹಿರಿಯರು ಇವ್ರು ಯಾರೋ ಒಬ್ಬ ನನಗಿಂತ ಕಿರಿಯ, ಅವನಿಂದ ಏನು ಹೇಳಿಸ್ಕೋಬೇಕಾದ್ದಿಲ್ಲ ಅಂತ ಹೇಳಿ ಯಾವತ್ತೂ ಅಂದ್ಕೊಂಡಿಲ್ಲ ಅಣ್ಣವರು. ಅದೇ ರೀತಿಯಲ್ಲಿ doctor S P Balasubrahmanyam Janaki ಅವರು ಏನೆಲ್ಲ ಹೀಗೆಲ್ಲ ಹೀಗೆ ಅಂತ ಹೇಳಿಕೊಟ್ರೆ ಅದನ್ನು ಶಿರಸಾವಹಿಸಿ ಅದೇ ಪಲ್ಕನ್ನು ತರೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಅಂದರೆ ಜಾನಕಮ್ಮ ಅಲ್ಲಿ ಗುರುವೇ, ಆ ಅರ್ಥದಲ್ಲಿ ಗುರು ಅಂತೇಳಿ ನಾನು ಸಂಬೋಧನೆ ಮಾಡಿದೆ. ಈ ಚಿತ್ರ ಇತ್ಯಾತ್ಮಕವಾದದ್ದು, ಎಲ್ಲೂ ಕೂಡ ನೇತ್ಯಾತ್ಮಕವಾದಂಥ ಧೋರಣೆ ಇಲ್ಲ. ದೇಶವನ್ನು ಕಟ್ಟುವಂಥ ಸೈನಿಕ ಇರ್ಬೋದು, ಹಳ್ಳಿಯಲ್ಲಿ ನಡೀತಕ್ಕಂಥ ಎಲ್ಲ ಘಟನೆಗಳಿಗೆ ತಾನು ಸಾಕ್ಷೀಭೂತ ಅನ್ನುವ ರೈತ ಇರ್ಬೋದು, ಕೌಟುಂಬಿಕ ನೆಲೆಯಲ್ಲೂ ಕೂಡ ಇದು ಪ್ರಸ್ತಾಪ ಆಗ್ತಾ ಹೋಗುತ್ತೆ. ಪರಾಕಾಷ್ಠೆಯ ಸನ್ನಿವೇಶ ನಾನು ನಿಜವಾಗಿಯೂ ಕೂಡ ಸ್ವಲ್ಪ ಅಲ್ಲಿ ದುಃಖದಲ್ಲಿ ಮುಳುಗಿದ್ದೆ. ಆ ರೀತಿ ಒಂದು ಸನ್ನಿವೇಶ ಬರುತ್ತೆ, ಅಳಲ ಕಡಲು ಅದು. ಅಂಥದ್ದೆಲ್ಲ ಸನ್ನಿವೇಶಗಳಿರಬೇಕು ಒಂದು ಸಿನಿಮಾ ಅಂತ ಅಂದಮೇಲೆ ಎಲ್ಲ ಥರ ಏಳು ಬೀಳುಗಳಿರಬೇಕು. ಆದ್ದರಿಂದನ ತುಂಬ ಇತ್ಯಾತ್ಮಕ ಧೋರಣೆಯುಳ್ಳ ಈ ದೇಶಪ್ರೇಮದ ನಮೋ ಭಾರತ ಕರ್ನಾಟಕದಾದ್ಯಂತ ಇದು ಬಿಡುಗಡೆ ಆಗಿ ಎಲ್ಲ ಕಡೆ ಯಶಸ್ಸನ್ನು ಪಡೀಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ, ಚಿತ್ರತಂಡದ ಅಭಿಲಾಷೆ, ಆ ಊರಿನ ಜನರ ಅಭಿಲಾಷೆ ಕೂಡ. ಏಕೆಂದರೆ ಜನ ಎಷ್ಟು ಸಹಕರಿಸಿದರು ಅಂತಂದರೆ ಒಟ್ಟಾರೆ ಸಾಮೂಹಿಕವಾಗಿ ಯಾವ್ಯಾವ ದೃಶ್ಯಗಳಿದೆ ಅಲ್ಲಿ ಅಲ್ಲೆಲ್ಲ ಜನರ ಪಾ ಪಾಲ್ಗೊಳ್ಳುವಿಕೆ ಇತ್ತಲ್ಲ, ಆ ಪಾಲ್ಗೊಳ್ಳುವಿಕೆ ಬಹಳ ಮಾರ್ಮಿಕವಾಗಿತ್ತು, ಕೌಟುಂಬಿಕವಾಗಿತ್ತು, ಅಕ್ಕರೆಯಿಂದ ಕೂಡಿತ್ತು. ಎಲ್ಲಷ್ಟು ಗಲಾಟೆ ಮಾಡದ ಹಾಗೆ ಎಲ್ಲರೂ ಕೂಡ ಅವರು ಆ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು. ಆದ್ದರಿಂದ ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಗಿದೆ. ಯಾವುದೇ ಚಿತ್ರವನ್ನು ನಾವು ಮಾಡಿದಾಗ ಇದು ಚೆನ್ನಾಗಿ ಬರಲಿ ಅಂತಲೇ ನಾವೆಲ್ಲರೂ ಹಾರೈಸ್ತಕ್ಕಂಥದ್ದು ಮತ್ತು ಅದಕ್ಕಾಗಿಯೇ ಕೆಲಸ ಮಾಡ್ತಾ ಹೋಗೋದು. ಫಲಾಫಲಗಳನ್ನು ದೇವರಿಗೆ ಬಿಡಬೇಕಷ್ಟೇ, ಬೇರೆ ದಾರಿ ಇಲ್ಲ. ಆದ್ದರಿಂದ ಈ ಚಿತ್ರವೂ ಕೂಡ ನಮ್ಮ ನಮ್ಮ ಕರ್ತವ್ಯಗಳನ್ನು ನಾವು ಮಾಡಿದ್ದೇವೆ. ರಮೇಶ್ ಅವರ ಪಾಲು ಸಿಂಹ ಪಾಲು. ಆದ್ದರಿಂದ ಈ ಕಡೆ ನಿರ್ಮಾಪಕನ ಜವಾಬ್ದಾರಿ, ಈ ಕಡೆ ನಿರ್ದೇಶಕನ ಜವಾಬ್ದಾರಿ, ಈ ಕಡೆ ತಾನು ನಟ, ಒಳ್ಳೆಯ ಕಲಾವಿದ ಅಂತ ಅನ್ನಿಸ್ಕೊಳ್ಬೇಕು ಅನ್ನುವ ಹಿರಿಯ ಅಭೀಪ್ಸೆ ಮತ್ತು ಹಂಬಲ, ಈ ಎಲ್ಲದರ ನಡುವೆ ಈ ಚಿತ್ರ ತೇರ್ಗಡೆ ಆಗಿದೆ ಅಂತ ಹೇಳಿ ನನ್ನ ವೈಯಕ್ತಿಕ ಅನ್ನಿಸಿಕೆ. ನಿಮ್ಮೆಲ್ಲರ ಮೆಚ್ಚುಗೆಯನ್ನು ಇದು ಪಡೆಯಲಿ ಅನ್ನೋದು ನನ್ನ ಅಭಿಲಾಷೆ. ಖಂಡಿತ ಹಾಗಾಗಲಿ ಅಂತ ಹೇಳಿ ಹಾರೈಸಿ, ನನಗೆ ಇನ್ನೊಂದು ತುರ್ತಾಗಿ ಇನ್ನೊಂದು ಸಭೆ ಇದೆ. ನಾವು ಕನಕಪುರದ ಗುಹಾಂತರಕ್ಕೆ ಹೋಗಬೇಕು. ಗುಹಾಂತರದಲ್ಲಿ ಪುಸ್ತಕದ ಬಿಡುಗಡೆ ಈಗಾಗಲೇ ತುಂಬ ತಡ ಆಗಿದೆ. ಅವರು ಆಹ್ವಾನ ಪತ್ರಿಕೆಯಲ್ಲಿ ನಾಲ್ಕು ಗಂಟೆ ಅಂತ ಹಾಕಿ ಕಾಯ್ತಾ ಇದ್ದಾರೆ, ಮತ್ತೆ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಅನಿವಾರ್ಯ, ಕ್ಷಮೆ ಇರಲಿ, ನನ್ನ ಮೇಲೆ ಕ್ಷಮೆ ಇರಲಿ, ನಮ್ಮ ನಿರ್ಮಾಪಕರ ಮೇಲೆ ಕ್ಷಮೆ ಇರಲಿ, ನಮ್ಮ ಲಹರಿ ವೇಲು ಮೇಲೂ ಕೂಡ ಕ್ಷಮೆ ಇರಲಿ. ಲಹರಿ ವೇಲು ಇತ್ತೀಚೆಗೆ ನಮ್ಮದೊಂದು ಮಾವು ಬೇವು ಅಂತ ಹೇಳಿ ಒಂದು ಚಿತ್ರ ತಗೊಂಡಿದ್ದಾರೆ. ಅದನ್ನು ಓ ಟಿ ಟಿನಲ್ಲಿ ಬಿಡುಗಡೆ ಆಗುವವರೆಗೂ ಅವರಿಗೆ ಸಮಾಧಾನ ಇಲ್ಲ. ಇನ್ನೇನು ಆ ಹಾದಿ ಹತ್ತಿರಕ್ಕೆ ಬಂದಿದೆ. ಆದ್ದರಿಂದ ಅವ್ರಿಗೂ ಕೂಡ ಯಶಸ್ಸನ್ನು ಕೋರ್ತಾನ. ಈ ಚಿತ್ರಕ್ಕೂ ಒಳ್ಳೆಯ ಹಾಡುಗಳನ್ನು ಮಾಡಿರೋದ್ರಿಂದ ಅದನ್ನು ಪ್ರಚುರಪಡಿಸುವ ಎಲ್ಲ ಕಲೆಗಾರಿಕೆ ಅವರಿಗೆ ಇದೆ. ಅವರು ಅದರಲ್ಲೇ ಮುಳುಗಿ ತೇಲಿದ್ದಾರೆ. ಆ ವ್ಯಾಪಾರ ಇದೆಯಲ್ಲ, ಮುಳುಗಿ ತೇಲೋದು. ಆದ್ದರಿಂದ ಅವರ ಎಲ್ಲ ಸಾಹಸಗಳಿಗೆ ನಾನು ಸರ್ ನಿಮಗೆ ಬೆಂಬಲವಾಗಿದ್ದೇನೆ ಅಂತ ಹೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಎಸ್.